ಮಕರ ರಾಶಿಯವರ ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ನಮ್ಮ ವಿಡಿಯೋ ಸೆಕ್ಷನಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಇರ್ತದೆ, ದಯವಿಟ್ಟು ನೋಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಹತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಕೊಳ್ಳೋಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬ ಮಕರ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು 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 ಶೇರ್ ಮಾಡಿಬಿಡಿ. ಯಾಕೆ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ನಾನು ಮಕರ ರಾಶಿಯವರಿಗೋಸ್ಕರ ಜೂನ್ ತಿಂಗಳಿಗೋಸ್ಕರ 5 ನಿಗೂಢವಾದಂತಹ ಎಚ್ಚರಿಕೆಗಳನ್ನು ಕೊಡಲಿದ್ದೇನೆ. ಏನು ಸಮಸ್ಯೆಗಳಾಗಬಹುದು ಅವರಿಗೆ ಮಕರ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ, ಹಾಗೂ ಅದಕ್ಕೆ ಏನು ಪರಿಹಾರ, ಹೇಗೆ ಅದನ್ನು ತಪ್ಪಿಸ್ಕೊಳ್ಳುವಂಥದ್ದು, ಏನು ಪರಿಹಾರ ಅನ್ನುವಂಥದ್ದನ್ನ ಖಂಡಿತವಾಗಿ ತಿಳಿಸ್ತೇನೆ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರತಕ್ಕಂಥದ್ದು. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳೋಕೆ ಮರಿಬೇಡಿ. ಮೊದಲನೇ ಎಚ್ಚರಿಕೆ ಜೂನ್ ತಿಂಗಳಿಗೋಸ್ಕರ ಮಕರ ರಾಶಿಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ ಕುಜಗ್ರಹನ ಸಂಚಾರ. ಕುಜಗ್ರಹ ಮೊದಲ ಅಂದ್ರೆ ಜೂನ್ ತಿಂಗಳ ಮೊದಲ ವಾರ ನಿಮ್ಮ ರಾಶಿಯಿಂದ 7ನೇ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿ, ನಂತರ ಅಷ್ಟಮದಲ್ಲಿ ಕುಜ ಆಗ್ತಾನೆ, ಕೇತು ಜೊತೆ ಯುತಿಯಾಗಿ ಇರ್ತಾನೆ. ಸೊ ಸಪ್ತಮಾಷ್ಟಮ ಈ ಎರಡೂ ರಾಶಿಗಳಲ್ಲೂ ಎರಡೂ ಸ್ಥಾನಗಳಲ್ಲೂ ಸಹ ಕುಜಗ್ರಹ ಶುಭಕರನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದರಿಂದ ಏನಾಗ್ಬಿಡುತ್ತೆ, ಕುಜನ ಒಂದು ಸಂಚಾರ ಮಕರ ರಾಶಿಯವರಿಗೆ ಒಂದಿಷ್ಟು ಅಪಘಾತ ಯೋಗಗಳನ್ನ, ಸ್ವಲ್ಪ ಬಾಧೆಗಳನ್ನ, ಆರೋಗ್ಯ ಬಾಧೆಗಳನ್ನ ಸೂಚಿಸುತ್ತೆ. ಕುಜ ಮಾತ್ರ, ಬೇರೆ ಎಲ್ಲಾ ಗ್ರಹಗಳು ಬೇರೆ ಬೇರೆ ರೀತಿ ಕೊಟ್ಟರೆ ಕುಜ ಮಾತ್ರ ನಿಮ್ಮ ಆರೋಗ್ಯವನ್ನು ಹಾಳು ಮಾಡುವ ಸಾಧ್ಯತೆ ಇರ್ತದೆ. ಅದರಲ್ಲೂ ವಿಶೇಷವಾಗಿ ಮೊದಲ ವಾರ 6ನೇ ತಾರೀಕಿನ ತನಕ ಒಂದು ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಒಂದು ರೀತಿ ಆದರೆ, ನಂತರ ಮೂರನೇ ವಾರ, ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಾಗಬಹುದು, ಅಪಘಾತ ಯೋಗಗಳು ಅಂತ ಹೇಳ್ತೀವಿ. ಸೊ ಅದರಿಂದ ವಾಹನ ಚಾಲನೆ ಮಾಡಬೇಡಿ ಜೂನ್ ತಿಂಗಳಲ್ಲಿ. ಆದಷ್ಟು ಬೇರೆಯವ್ರ ವಾಹನ ಚಾಲನೆ ಮಾಡಲಿ, ನೀವು ಕೂತ್ಕೊಳ್ಳಿ. ಸಾರ್ವಜನಿಕ ವಾಹನಗಳನ್ನು ಹೆಚ್ಚು ಬಳಸಿ, ಬಸ್ಸು, ಕಾರು, ಈ ಥರ ಸಾರ್ವಜನಿಕ ವಾಹನಗಳನ್ನೇ ಹೆಚ್ಚು ಬಳಸಿ. ಅದ್ರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಾನು ತಿಳಿಸ್ಬೇಕು ಅಂತಂದ್ರೆ, ವಾಹನ ಚಾಲನೆ ಮಾಡುವಾಗ ಅಂದ್ರೆ ನೀವು ಅನಿವಾರ್ಯವಾಗಿ ನೀವು ವಾಹನ ಚಾಲನೆ ಮಾಡಬೇಕು ಅಂತಂದ್ರೂ ದಯವಿಟ್ಟು ಹೇಳ್ತೇನೆ, ಸೀಟ್ ಬೆಲ್ಟ್ ಹಾಕೊಳ್ಳೋದಿರ್ಬೋದು, ದ್ವಿಚಕ್ರ ವಾಹನದಲ್ಲಿ ಹೆಲ್ಮೆಟ್ ಧಾರಣೆ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು, ಬಹಳ ಎಚ್ಚರಿಕೆಯಿಂದ. ಯಾಕಂದ್ರೆ ಪ್ರತಿಯೊಂದು ಏನು ನಮ್ಮ ರಕ್ಷಣೆಗೆ ಏನು ಬೇಕೋ ಅದಷ್ಟು ಮಾಡ್ಕೊಂಡೇ ವಾಹನ ಚಾಲನೆ ಮಾಡಿ. ಅನಿವಾರ್ಯವಾಗಿದ್ದರೆ ಮಾತ್ರ ವಾಹನ ಚಾಲನೆ ಮಾಡಿದ್ರೆ ಚಾಲನೆ ಮಾಡಬೇಡಿ. ಆದಷ್ಟು ಜಾಸ್ತಿ ಪ್ರಯಾಣಗಳು, ದೂರ ದೂರ ಪ್ರಯಾಣಗಳನ್ನು ಕೂಡ ವರ್ಜಿಸ್ಬಿಡಿ. ಬೇಡ, ನಾನು ಹೋಗಲ್ಲ, ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಮುಂದೆ ಹಾಕ್ಬಿಡಿ. 22ರ ನಂತರ ಬೇಕಾದ್ರೆ ದೂರ ಪ್ರಯಾಣಗಳು ಹೋಗಿ, ಅಲ್ಲಿ ತನಕ ದೂರ ಪ್ರಯಾಣಗಳು ಕೂಡ ಬೇಡ ಅನ್ಸುತ್ತೆ. 22ರ ನಂತರನೂ ಅಂತ ಸೂಕ್ತ ಅಂತಲ್ಲ, ಅನಿವಾರ್ಯ ಇದ್ದರೆ ನಾನು ಹೇಳ್ತಾ ಇರುವಂಥದ್ದು. ಸೊ ಅಪಘಾತ ಯೋಗಗಳು, ಆಕ್ಸಿಡೆಂಟ್ ಯೋಗಗಳು ಜಾಸ್ತಿ ಇದೆ. ಆಕ್ಸಿಡೆಂಟ್ ಆಗುವಂಥದ್ದು, ರಕ್ತಪಾತ, ಈ ಥರ ಚಿಕ್ಕ ಸಮಸ್ಯೆ ದೊಡ್ಡ ಪ್ರಮಾಣದಲ್ಲಿ ಅಲ್ದಿದ್ರು ಚಿಕ್ಕ ಪ್ರಮಾಣದಲ್ಲಾರು ಆಗುವ ಸಾಧ್ಯತೆ. ಅದು ಒಂಚೂರು ಆಗದೇ ಇರಲಿ, ಇದು ಸುಳ್ಳಾಗೋಗ್ಲಿ, ನಿಮಗೇನು ಸಮಸ್ಯೆ ಆಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸಿಂಪಲ್ ಪರಿಹಾರ ಏನಪ್ಪ ಅಂದರೆ ಕುಜಗ್ರಹದ ಅಷ್ಟೋತ್ತರ. ಪ್ರತಿದಿನ ಕುಜ ಅಷ್ಟೋತ್ತರ, ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನೆ ಮಾಡ್ಕೊಳ್ಳಿ. ಮನೆ ಹತ್ರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ದರೆ ಹೋಗೊಂದು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬನ್ನಿ. ಮಂಗಳವಾರ ಮಂಗಳವಾರ ಹೋಗೊಂದು ಅಭಿಷೇಕ ಮಾಡಿಸ್ಕೊಂಡು ಬನ್ನಿ, ಅಥವಾ ಮಂಗಳವಾರ ಮಂಗಳವಾರ ಕೆಂಪು ವಸ್ತ್ರದಲ್ಲಿ ತೊಗರಿಬೇಳೆ ದಾನ ಮಾಡಿ. ಇದೇನು ಮಾಡಿದ್ರು ಕೂಡ ಸ್ವಲ್ಪ ಅನುಕೂಲ ಆಗುತ್ತೆ ನಿಮಗೆ. ಇಲ್ಲ ಅಂತಂದರೆ ನಾವು ವಿಶೇಷವಾಗಿ ಕುಜ ಶಾಂತಿ ಎಲ್ಲ ಮಾಡ್ತಾ ಇದ್ದೇವೆ. ಕುಜ ಶಾಂತಿ, ಕಾಲಭೈರವೇಶ್ವರ ಹೋಮ, ನಿಮ್ಮ ಆರೋಗ್ಯ ಬಾಧೆ ಪರಿಹಾರಕ್ಕೆ ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಎಲ್ಲ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಬೇಕಾದ್ರೂ ಕೊಟ್ಕೊಳ್ಬಹುದು. ಇಲ್ಲಿ ಈ ಅಷ್ಟಮದ ಕುಜನಿಂದಾಗಿ ಒಂದು ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಏನೋ ಹುಳಿ ತೇಗು, ಎದೆ ಉರಿ, ಆಸಿಡಿಟಿ ಈ ಥರದ್ದು ಕೂಡ ಆಗ್ತಕ್ಕಂಥದ್ದು, ತಲೆನೋವು ತುಂಬ ಜಾಸ್ತಿ ಬರ್ತಕ್ಕಂಥದ್ದು. ಯಾಕಂದರೆ ಅಜೀರ್ಣದಿಂದಾಗಿ ತಲೆನೋವು ಬರ್ತಕ್ಕಂಥದ್ದು. ನೀವು ಒಂದು ಸ್ವಲ್ಪ ಏನು ಪ್ರಾಬ್ಲಮ್ ಮಾಡುತ್ತೆ ಅಂದರೆ ಸ್ವಲ್ಪ ಈ ಸೋಡಾ ಗೀಡ ಆ ಥರದ್ದೆಲ್ಲ ಕುಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ ಸಮಸ್ಯೆ. ಸೊ ಅದರಿಂದ ಬಹಳ ಕೇರ್ಫುಲ್ ಆಗಿರ್ಬೇಕು. ನೀವು ಮಕರ ರಾಶಿಯವರಾಗಿದ್ದು ನಿಮಗೇನಾದ್ರು ಮದ್ಯಪಾನ, ಧೂಮಪಾನಾದಿ ಅಭ್ಯಾಸಗಳು, ದುರಭ್ಯಾಸಗಳಿದೆ ಅಂತ ಆದರೆ ಇನ್ನೂ ಜಾಸ್ತಿ ಕಾಳಜಿ ವಹಿಸಬೇಕು. ಯಾಕಂದರೆ ಸ್ವಲ್ಪ ಇನ್ನೂ ಬೇಗ ಆರೋಗ್ಯ ಬಾಧೆ ಮಾಡ್ಕೊಂಡ್ಬಿಡ್ತೀರ ನೀವು. ಸೊ ಅದರಿಂದ ದುಶ್ಚಟಗಳಿಂದ ದೂರ ಇರಿ. ಆದಷ್ಟು ಉತ್ತಮ ಒಂದು ಏನು ಜೀವನ ಕ್ರಮವನ್ನು ಅಳವಡಿಸ್ಕೊಳ್ಳಿ. ತುಂಬ ತುಂಬ ಇಂಪಾರ್ಟೆಂಟ್. ಸಿಂಪಲ್ ಪರಿಹಾರ ನೋಡಿದ್ದೀನಿ, ವಿಶೇಷ ಪರಿಹಾರ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ ನಿಮಗೆ. ಒಂದು ಸ್ವಲ್ಪ ಹೇಳಿದೆ ಅಷ್ಟೇ ಅದ್ರ ಬಗ್ಗೆ, ವಿಡಿಯೋ ಎಂಡ್ ತನಕ ನೋಡಿ. ಎರಡನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಹೊಸ ಯೋಜನೆಗಳನ್ನು ಮಾಡಲಿಕ್ಕೆ ಅಥವಾ ತೀರ್ಮಾನಗಳು ಮಾಡಲಿಕ್ಕೆ ತುಂಬ ಸಮಯ ತಗೊಂಡ್ಬಿಡ್ತೀರಾ, ತುಂಬ ಟೈಮ್. ಒಂದು ತೀರ್ಮಾನ ಹೇಳಬೇಕು, ಒಂದು ತೀರ್ಮಾನ ತಗೋಬೇಕು ಅಂದರೆ ತುಂಬ ಲೇಟ್ ಮಾಡಿಬಿಡ್ತೀರಾ ಅಂತ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇಲ್ಲಿ ಏನು ಬುಧಗ್ರಹನ ಸಂಚಾರ, ರವಿಗ್ರಹದ ಸಂಚಾರ ಇದೆಲ್ಲ ನೋಡಿದಾಗ ಬಹಳ ಸ್ಪಷ್ಟವಾಗಿ ಕಾಣ್ತಿರುವಂಥದ್ದು ಹೊಸ ಯೋಜನೆಗಳಲ್ಲಿ ತೀರ್ಮಾನಗಳಿಗೆ ವಿಳಂಬ ಮಾಡಿಬಿಡ್ತೀರಾ, ಸಹೋದ್ಯೋಗಿಗಳೊಂದಿಗೆ ಸಂವಾದ ಮಾಡ್ತೀರಾ, ಸ್ಪಷ್ಟತೆ ಇರೋದಿಲ್ಲ. ಅಂದರೆ ನೀವು ಕ್ವಶನ್ಸ್ ಕೇಳ್ತೀರಾ ಅಥವಾ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಒಟ್ಟರಾಸಿ ಏನೋ ಒಂದು ಹೇಳಬೇಕು ಅಂದ್ಕೊಂಡಿದ್ದೀರಾ, ಏನೋ ಒಂದು ಟೈಮ್ ಪಾಸು ಈ ಥರ ಆಗ್ಬಿಡುತ್ತೆ. ಸೀರಿಯಸ್ನೆಸ್ನ ಕೊರತೆ ತುಂಬ ಎದ್ದು ಕಾಣ್ತಾ ಇದೆ. ಸೊ ಅದರಿಂದ ತೀರ್ಮಾನಗಳು ತೆಗೆದುಕೊಳ್ಬೇಕಾದ್ರೆ ನಿಮಗೆ ಕನ್ಫ್ಯೂಷನ್ಸ್ ಇರಬಾರ್ದು, ಸ್ಪಷ್ಟತೆ ಇರಬೇಕು. ಮಾತನಾಡುವಾಗ ಕನ್ಫ್ಯೂಷನ್ಸ್ ಇರಬಾರ್ದು, ಸ್ಪಷ್ಟತೆ ಇರಬೇಕು. ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಂದು ಹೊಸದೇನೋ ಕೆಲಸ ಶುರು ಮಾಡ್ತೀರಾ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸದಾಗಿ ಏನೋ ಒಂದು ಮಾಡಬೇಕು ಅಂದ್ಕೊಂಡಿದ್ದೀರಾ, ಸ್ಪಷ್ಟತೆ ಇರಬೇಕು, ನಿಖರತೆ ಇರಬೇಕು. ಇಲ್ಲ ಅಂದರೆ ಅದರಲ್ಲಿ ಏನೋ ನಷ್ಟವೇ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಬಹಳ ವಿಶೇಷವಾದ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಮಾತಾಡಬೇಕಾದ್ರೂ ಅಷ್ಟೇ, ನಿಮ್ಮ ಮಾತಿನಲ್ಲಿ ಕ್ಲಾರಿಟಿ ಇಲ್ಲ. 22ನೇ ತಾರೀಕಿನ ತನಕ ಮಕರ ರಾಶಿಯವರು ಏನೇ ಮಾತಾಡಿದ್ರು ಅದರಲ್ಲಿ ಕ್ಲಾರಿಟಿ ಇಲ್ಲ. ಸುಮ್ಮನೆ ಏನೋ ಒಂದಿಷ್ಟು ಮಾತಾಡಬೇಕು ಅಂತ ಮಾತಾಡಿದ್ರಿ ಅನ್ನುವ ಅನ್ಸ್ತದೆ ಎದುರುಗಡೆ ಇರ್ತಕ್ಕಂಥವ್ರಿಗೆ. ಸೊ ಅದರಿಂದ ನಿಮಗೆ ಅನ್ಸ್ದೋದ್ರೆ ಎದುರುಗಡೆ ಇರೋರ್ಗಂತೂ ಅನ್ಸ್ಬಿಡುತ್ತೆ ಅದು. ಸೊ ಅದರಿಂದ ಪ್ರಯೋಜನ ಏನು ಅನ್ನುವಂಥದ್ದು ಬರುತ್ತಲ್ವಾ. ಸೊ ಅದರಿಂದ ಬಹಳ ಕೇರ್ಫುಲ್ ಆಗಿರಿ, ಕ್ಲಾರಿಟಿ ಮಿಸ್ ಆಗ್ತಾ ಇದೆ. ಹಾಗೂ ತುಂಬ ಸಮಯಾವಕಾಶ, ತುಂಬ ಲೇಜಿ. ಒಂದು ತೀರ್ಮಾನ ತಗೋಬೇಕು ಅಂತಂದರೆ ಹೌದು, ನೀವು ಚರ್ಚೆ ಮಾಡೋಕ್ಕೋ ಅಥವಾ ಇನ್ನೊಬ್ಬರ ಸಲಹೆ ಪಡೀಲಿಕ್ಕೋ ಮತ್ತೊಂದಕ್ಕೋ ಸ್ವಲ್ಪ ಸಮಯಾವಕಾಶ ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ನೀವು ತುಂಬ ದೀರ್ಘಕಾಲಿಕವಾಗಿ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಈಸಿಯಾಗಿ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋ ಪ್ರಯತ್ನಗಳು ಜಾಸ್ತಿ ಕಂಡು ಬರ್ತಾ ಇದೆ. ಅದು ಆಗಬಾರ್ದು. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನದಾದಂತಹ ಕಾಳಜಿಯನ್ನು ವಹಿಸಬೇಕು ನೀವು. ಇಲ್ಲಿ ಬುಧ ವಿಷ್ಣು ಸಹಸ್ರನಾಮವನ್ನು ಡೈಲಿ ನೀವು ಓದ್ಕೊಳ್ಳೋದ್ರಿಂದ ಒಂದು ನಿಖರತೆ, ಸ್ಪಷ್ಟತೆ, ಒಳ್ಳೆಯ ಚಿಂತನೆ ಹಾಗೂ ಧೈರ್ಯ ಕೆಲಸಗಳು ಮಾಡಲಿಕ್ಕೆ ಎಲ್ಲದೂ ಸಹ ಬರಲಿದೆ. ಇಲ್ಲ ವಿಷ್ಣು ಬುಧನ ಮಹಾ ಅಭಿಮಾನಿ ದೇವರು ಮಹಾವಿಷ್ಣು. ನಾವು ಷಡ್ದ್ರವ್ಯ ಮಹಾಸುದರ್ಶನ ಹೋಮವನ್ನು ಮಾಡಿ ವಿಶೇಷವಾದ ಈ ಒಂದು ಕರುಂಗಾಲಿ ಮಾಲೆಯನ್ನು ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಬೇಕಾದ್ರೂ ಕೊಟ್ಕೊಳ್ಬಹುದು. ವಿಡಿಯೋ ಎಂಡ್ ಅದ್ರ ಬಗ್ಗೆ ಹೇಳ್ತೇನೆ, ಖಂಡಿತ ವಿಡಿಯೋ ಎಂಡ್ ತನಕ ನೋಡಿ. ಮೂರನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಹಾಗೂ ನಿಮ್ಮ ಸ್ನೇಹಿತರ ನಡುವೆ ಅಥವಾ ಬಿಸ್ನೆಸ್ ಪಾರ್ಟ್ನರ್ಸ್ ಅಥವಾ ಬಾಳ ಸಂಗಾತಿನೂ ಆಗಬಹುದು, ನಡುವೆ ಒಂದು ಸಮಸ್ಯೆ, ಒಂದು ಎಂತ ಹೇಳ್ತೀವಿ, ಒಂದು ಜಗಳ ಮನಸ್ತಾಪದ ಒಂದು ಸಿಚುವೇಶನ್ ಕಂಡು ಬರ್ತಾ ಇದೆ. ಬಟ್ ಏನಾಗುತ್ತೆ, ಇದು ಸಾರ್ಟ್ ಔಟ್ ಆಗ್ತಾ ಇರುತ್ತೆ ನಿಧಾನಕ್ಕೆ, ಅಂತೂ ಎಲ್ಲ ಮುಗೀತು ಅಂತ ಇರುತ್ತೆ. ಆದ್ರೆ ನೀವು ಸ್ವಯಂಕೃತ ಅಪರಾಧ, ನೀವೇ ಕೆರೆದು ಕೆರೆದು ಹಳೆ ಗಾಯನ, ಹಳೆ ವಿಚಾರಗಳನ್ನ, ಮುಗಿದೋಗಿದ್ದನ್ನ ಮತ್ತೆ ಪುನಃ ಎತ್ತು ಮುಂದ್ಗಡೆ ಹೇಳಿ ಅದನ್ನ ಮತ್ತೆ ಜೀವಂತ ಇಡಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ ಕಂಡು ಬರ್ತಾ ಇದೆ. ಅಂದ್ರೆ ಯಾವುದೋ ಒಂದು ಸಮಸ್ಯೆ ಮುಗಿದೋಯ್ತು, ಆಯ್ತು ಬಿಡು ಅಂತ ಅವರು ಹೇಳಿದ್ರು, ನೀವು ಬಿಟ್ರಿ. ಬಟ್ ನೀವು ಮಾತ್ರ ಬಿಡದೆ ಮತ್ತೆ ವಾಪಸ್ ಹೋಗಿ ಅದೇ ಕೆರಗು ಕೆರೆದು ಹಳೆ ವಿಚಾರಗಳನ್ನೇ ಕೆರ್ಕೊಂಡು ಕೂತ್ಕೊಂಡ್ರೆ ಅದೇನಾಗುತ್ತೆ, ಗಾಯ ಕೆರೆದಂಗೂ ಜಾಸ್ತಿ ಆಗತ್ತೆ, ಗಾಯ ಕಡಿಮೆ ಆಗಲ್ಲ. ಸೊ ಆದ್ರಿಂದಾಗಿ ಹಳೆಯ ವಿಚಾರಗಳನ್ನು ಕೆದಕಬಾರದು. ಮಕರ ರಾಶಿಯವರು ಜೂನ್ ತಿಂಗಳಲ್ಲಿ ಹಳೆಯ ವಿಚಾರಗಳನ್ನು ಕೆದಕಿ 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 ಸಮಸ್ಯೆಯನ್ನ ಜಾಸ್ತಿ ಮಾಡ್ಕೊಳ್ತೀರಾ, ದೊಡ್ಡ ಮಾಡ್ಕೊಳ್ತೀರಾ. ಸುಲಭವಾಗಿ ಪರಿಹಾರವಾಗಬಹುದಾದ ಸಮಸ್ಯೆಯನ್ನು ಸಹ ನೀವೇ ಕೆರೆದು ಕೆರೆದು ಅದನ್ನು ದೊಡ್ಡ ಮಾಡ್ಕೊಳ್ತೀರಾ, ಮೈಮೇಲೆ ಹಾಕೊಳ್ತೀರಾ ಅನ್ನುವ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಸೊ ನಿಮ್ಮ ತಾಳ್ಮೆ ಎಷ್ಟು ಮುಖ್ಯ, ನಿಮ್ಮ ಬುದ್ಧಿವಂತಿಕೆ ಎಷ್ಟು ಅವಶ್ಯಕತೆ ಇದೆ ನೋಡ್ಕೊಳ್ಳಿ. ಸೊ ಆದ್ರಿಂದ ನಿಮ್ಮ ಈಗೋ, ಅದೇ ಸಾಮಾನ್ಯವಾಗಿ ಆಗೋದು ಈಗೋ ಪ್ರಾಬ್ಲಮ್ ಇಂದ ಆಗುತ್ತೆ. ಸೊ ಅದನ್ನ ಒಂದು ಸ್ವಲ್ಪ ಸೈಡಲ್ಲಿ ಇಟ್ಟುಬಿಟ್ರೆ ನಿಮಗೆ ತುಂಬ ಚೆನ್ನಾಗಿರ್ತದೆ. ಅದು ತುಂಬ ಅವಶ್ಯಕತೆ ಇದೆ. ಈಗೋ ತೆಗೆದು ಪಕ್ಕದಲ್ಲಿ ಇಟ್ಬಿಡ್ಬೇಕು ನಾವು. ಆ ಈಗೋ ಜೊತೆಗೆ ಮುಂದೆ ಹೋಗ್ಬಿಟ್ರೆ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಡುತ್ತೆ. ಇಲ್ಲಿ ಬಹಳ ಪ್ರಮುಖವಾಗಿ ಇನ್ನೊಂದು ಸೀಕ್ರೆಟ್ ವಿಚಾರ ಇನ್ನೊಂದೇನಪ್ಪ ಅಂದ್ರೆ, ನೀವು ಆ ರೀತಿ ವಿಷಯ ಕೆದಕೋ ಥರ ಇನ್ನೊಬ್ಬ ವ್ಯಕ್ತಿ ಯಾರೋ ನಿಮ್ಮನ್ನ ಪ್ರೇರೇಪಣೆನೂ ಮಾಡ್ತಿರ್ತಾರೆ, ಅವ್ರನ್ನು ಗುರುತಿಸ್ಬೇಕು ನೀವು. ಆವತ್ತೇನು ಹಂಗೆ ಮಾಡಿಲ್ವಾ, ಹೋಗಿ ಹೇಳು, ಅದನ್ನ ಮಾತಾಡ್ಬೇಕಪ್ಪ, ನೀನು ಮಾತಾಡಿದ್ರೆ ತಾನೆ, ನೀನು ಮಾತಾಡಿದ್ರೆ ಹೆಂಗೆ ಅನ್ನೋ ರೀತಿಯಲ್ಲಿ ಅವರು ಒತ್ತಿ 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 ಅದನ್ನ ಚುಚ್ತಾ ಇರ್ತಾರೆ. ನಿಮ್ಗೆ ಆವಾಗ ಓ ಹೌದಲ್ವಾ, ಏ ಹೌದಲ್ವಾ ಅಂತ ಅನಿಸ್ತಾ ಇರ್ತದೆ. ಸೊ ನಾನು ಹೇಳೋದನ್ನ ಸ್ಪಷ್ಟವಾಗಿ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ, ಹೌದಾ ಅಲ್ವಾ ಅನ್ನುವಂಥದ್ದನ್ನ ತೀರ್ಮಾನ ತಗೊಳ್ಳಿ ನೀವೇನೆ. ನೀವು ಯಾವುದೋ ಒಂದು ಜಗಳವನ್ನ ಅಥವಾ ಯಾವುದೋ ಒಂದು ವಿಚಾರವನ್ನ ಕೆದಕಿ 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 ಹೋಗ್ತಾ ಇದ್ದೀರಾ ಅಂದ್ರೆ ನೀವು ಆ ವಿಚಾರವನ್ನು ಕೆದಕುವಂತೆ ಮತ್ತೊಬ್ಬ ಯಾರೋ ವ್ಯಕ್ತಿ ನಿಮ್ಮನ್ನು ಪ್ರೋತ್ಸಾಹಿಸ್ತಾ ಇರ್ತಾನೆ. ಆ ವ್ಯಕ್ತಿ ಕಡೆ ತಿರ್ಕೊಂಡು ಹೇಳಿ, ನನಗೆ ವಿಷಯ ಕೆದಕುವ ಅವಶ್ಯಕತೆ ಇಲ್ಲ, ನಾವು ಸಾರ್ಟ್ ಔಟ್ ಮಾಡ್ಕೊಳ್ತಾ ಇದ್ದೀವಿ, ಧನ್ಯವಾದಗಳು, ತಾವಿನ್ನು ಹೋಗಿ ಬನ್ನಿ ಅಂತ ಹೇಳಿ ಅವ್ರನ್ನ ಬೀಳ್ಕೊಡುಗೆ ಸಮಾರಂಭ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ದಾಂಪತ್ಯ ಹಾಳಾಗತ್ತೆ, ನಿಮ್ಮ ಸ್ನೇಹ ಹಾಳಾಗತ್ತೆ, ನಿಮ್ಮ ಬಿಸ್ನೆಸ್ ಹಾಳಾಗತ್ತೆ, ಪಾರ್ಟ್ನರ್ಶಿಪ್ ಆಗಿದ್ದರೆ ಬಿಸ್ನೆಸ್ ಹಾಳಾಗತ್ತೆ. ಸೊ ಸಮಸ್ಯೆ ಅಲ್ಲೂ ಆಗತ್ತೆ, ಇಲ್ಲೂ ಆಗತ್ತೆ. ಸೊ ಅದರಿಂದ ಎತ್ಕೊಡೋರ್ಗೆ ಏನು ಬೇಕಾದ್ರೂ ಎತ್ಕೊಡ್ತಾರೆ, ಹಚ್ಕೊಟ್ಬಿಡ್ತಾರೆ, ಬಟ್ ಅನುಭವಿಸೋದು ನೀವು ಅವರು ಆಗಿರ್ತದೆ. ಆದ್ದರಿಂದ ಇದ್ರ ಬಗ್ಗೆ ಜಾಸ್ತಿ ಗಮನ ಹರಿಸಿ. ಆ ಶತ್ರುಬಾಧೆ ಅಂದರೆ ಸ್ವಜನರ ಶತ್ರು, ನಿಮ್ಮವರ ಸ್ವರೂಪವನ್ನು ತಗೊಂಡು ನಿಮ್ಮ ಪಕ್ಕದಲ್ಲಿ ಇರ್ತಾರಲ್ಲ, ನಿಮ್ಮವರು ಅನ್ನುವ ಒಂದು ಬ್ರ್ಯಾಂಡಿಂಗಲ್ಲಿ ನಿಮ್ಮ ಪಕ್ಕದಲ್ಲಿ ಇರ್ತಾರಲ್ಲ, ಸೊ ಅವರು ಮಾಡುವ ಎಡವಟ್ಟುಗಳಿಂದ ನೀವು ಸಮಸ್ಯೆ ಅನುಭವಿಸೋದು ಬೇಡ ಅಂತ ಆಯಿತಾ. ಇದ್ರ ಬಗ್ಗೆ ಬಹಳ ಕೇರ್ಫುಲ್ಲಾಗಿ ಯೋಚನೆ ಮಾಡಿ. ಕಾಲಭೈರವೇಶ್ವರ ಸ್ವಾಮಿಯ ಆರಾಧನೆ, ಷಡ್ದ್ರವ್ಯ ಸುದರ್ಶನ ಹೋಮ ಎಲ್ಲ ನಿಮ್ಮನ್ನು ಕಾಪಾಡಲಿದೆ. ಹೇಗಿದ್ರು ಈ ಒಂದು ಕರುಂಗಾಲಿ ಮಾಲೆ ಧಾರಣೆ ಮಾಡಿಕೊಂಡಾಗ ಆಟೋಮೆಟಿಕ್ಕಾಗಿ ಅಂಥವರೆಲ್ಲ ದೂರ ಹೋಗಿ ನೀವು ತುಂಬ ಚೆನ್ನಾಗಿರ್ಲಿಕ್ಕೆ ಅನುಕೂಲ ಆಗುತ್ತೆ. ದೃಷ್ಟಿ ಇತ್ಯಾದಿಗಳೆಲ್ಲ ಕಡಿಮೆ ಆಗುತ್ತೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಸೊ ವಿಡಿಯೋ ಎಂಡ್ ತನಕ ನೋಡಿ ಇದನ್ನು ಹೇಳ್ತೇನೆ. ಅದು ಅಲ್ಲದೆ ಮತ್ತೆ ಸಿಂಪಲ್ ಪರಿಹಾರ ಬೇಕು ಅಂತಂದರೆ ಬಹಳ ಪ್ರಮುಖವಾಗಿ ನೀವು ಕುಜನ ಆರಾಧನೆಯನ್ನು ಮಾಡಿಕೊಳ್ಬೇಕು, ಶನಿಯ ಆರಾಧನೆಯನ್ನು ಮಾಡಿಕೊಳ್ಬೇಕು. ಶನಿ ಕುಜರ ಅಷ್ಟೋತ್ತರ ಪಠಣೆಗಳಿರ್ಬೋದು, ದೇವಸ್ಥಾನದಲ್ಲಿ ಹೋಗಿ ಪ್ರದಕ್ಷಿಣ ನಮಸ್ಕಾರ ಇರಬಹುದು, ಎಳ್ಳೆಣ್ಣೆ ದಾನ ಇರಬಹುದು, ಅಥವಾ ತೊಗರಿಬೇಳೆ ದಾನ ಇರಬಹುದು. ಇದೆಲ್ಲ ನಿಮ್ಮನ್ನು ಕಾಪಾಡುತ್ತೆ ಒಂದು ಸ್ವಲ್ಪ, ಆಯಿತಾ? ಸೊ ಇಲ್ಲ ನಾವು ವಿಶೇಷ ಪರಿಹಾರ ಮಾಡೋದು ಮಾಡಿ, ಇಲ್ಲ ನೀವಾರು ಸಿಂಪಲ್ ಪರಿಹಾರ ಮಾಡ್ಕೊಳ್ಳಿ, ಏನೂ ಮಾಡದೆ ಮಾತ್ರ ಹಾಗೆ ಇರಬೇಡಿ. ನಾಲ್ಕನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ವೃತ್ತಿ ಜೀವನದಲ್ಲಿ ಅಥವಾ ವ್ಯವಹಾರ ಜೀವನ ಅಂದರೆ ಬಿಸ್ನೆಸ್ ಏನು ಮಾಡ್ತೀರಾ, ಬಿಸ್ನೆಸ್ಸಲ್ಲಿರಬಹುದು ಅಥವಾ ನಿಮ್ಮ ಜಾಬಲ್ಲಿರಬಹುದು, ನಿಮ್ಮ ನಿತ್ಯ ಜೀವನದಲ್ಲಿ ಇರಬಹುದು, ತುಂಬ ಸ್ಪರ್ಧೆಯನ್ನು ನೀವು ನೋಡಬೇಕಾಗತ್ತೆ. ಅಂದರೆ ನೀವು ಬೆಟ್ರಾ ಅವ್ರು ಬೆಟ್ರಾ ಅನ್ನೋ ಥರ, ನಿಂಗೆ ಜಾಸ್ತಿ ಬಿಸ್ನೆಸ್ ಆಗುತ್ತೆ, ನಂಗೆ ಜಾಸ್ತಿ ಬಿಸ್ನೆಸ್ ಆಗುತ್ತೆ ನೋಡೋಣವಾ ಅನ್ನೋ ಥರ ಬಿಸ್ನೆಸ್ಸಲ್ಲಿ ನಿಮ್ಮ ಹತ್ರ ಸ್ಪರ್ಧೆ, ನಿಮ್ಮ ವಿರುದ್ಧ ಸ್ಪರ್ಧೆಗಿಳಿದು ಬಿಡ್ಬೋದು. ವ್ಯವಹಾರಗಳಲ್ಲಿ ನಿಮ್ಮ ಉದ್ಯೋಗದಲ್ಲಿ ನೀವೆಲ್ಲಿ ಜಾಬ್ ಮಾಡ್ತೀರಲ್ಲ ಅಲ್ಲೇ ಬೇರೆ ಬೇರೆಯವರು ನಿಮಗಿನ್ನ ಜಾಸ್ತಿ ಸಾಧನೆ ಮಾಡಿ ನಿಮ್ಮ ಕೈಲಿ ಆಗಲ್ಲ ಅನ್ನೋ ರೀತಿಯಲ್ಲಿ ನೀವು ಸೋಲ್ಬೇಕಾದ, ಅಂದರೆ ಆ ಸ್ಪರ್ಧೆಯನ್ನು ಅನಿವಾರ್ಯವಾಗಿ ಎದುರಿಸಲೇಬೇಕು. ಅಯ್ಯ ನಾನು ಸ್ಪರ್ಧೆಯಲ್ಲಿ ಇಲ್ಲಪ್ಪ, ನೀವೆಲ್ಲ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನ್ನ ಸ್ಪರ್ಧೆ ಕರಿಬೇಡಿ ಅಂತ ಅನ್ನೋಕ್ಕೆ ಆಗಲ್ಲ. ಅನಿವಾರ್ಯವಾಗಿ ಒಂದು ಸ್ಪರ್ಧೆಯ ನೇಚರ್ ಕ್ರಿಯೇಟ್ ಆಗಿಬಿಡುತ್ತೆ ನಿಮ್ಮ ವರ್ಕ್ ಸ್ಪೇಸಲ್ಲಿ. ಅದು ನಿಮ್ಮ ಬಿಸ್ನೆಸ್ ಬೇಕಾರಾಗಿರ್ಬೋದು, ಜಾಬ್ ಬೇಕಾರಾಗಿರ್ಬೋದು, ಎಲ್ಲಿ ಬೇಕಾರಾಗಿರ್ಬಹುದು, ನಿಮ್ಮ ಸುತ್ತಮುತ್ತ ಒಂದು ಸ್ಪರ್ಧಾತ್ಮಕ ಜಗತ್ತು ಬಂದ್ಬಿಡುತ್ತೆ ಅದು ನಿಮಗೆ. ಸೊ ನೀವು at the end of the day ರಿಸಲ್ಟ್ಸನ್ನು fetch ಮಾಡಲೇಬೇಕಾಗತ್ತೆ, ತೋರಿಸ್ಲೇಬೇಕಾಗತ್ತೆ. ಇಲ್ಲಪ್ಪ ನಾನು ಇಷ್ಟು ಚೆನ್ನಾಗಿ ನಾನು ಮಾಡೇ ಮಾಡ್ತಾಯಿದ್ದೀನಿ, ನಾನು ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ, ನೀವು ನನ್ನನ್ನು ತೆಗೆದಾಕಕ್ಕೆ ಬರಲ್ಲ, ಅಥವಾ ನೀವು ನನ್ನನ್ನು ಕನ್ಸಿಡರ್ ಮಾಡದೇ ಇರ್ಲಿಕ್ಕೆ ಬರಲ್ಲ, ನೀವು ನನ್ನನ್ನು ಗಣನೆಗೆ ತೆಗೆದುಕೊಳ್ಳಲೇಬೇಕು, ನನ್ನನ್ನು ಇದು ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ರೀತಿಯಲ್ಲಿ ನೀವು ನಿಮ್ಮನ್ನು ನೀವು ಪ್ರೊಜೆಕ್ಟ್ ಮಾಡಿ ನಾನು ಇದ್ದೀನಿ, ಇದರಲ್ಲಿ ಅಂತೇಳಿ ತೋರಿಸ್ಕೊಳ್ಬೇಕಾದ ಅನಿವಾರ್ಯತೆ. ಅದೊಂದು ಸ್ವಲ್ಪ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಯಾಕೆಂತಂದ್ರೆ ಸ್ಪರ್ಧೆ, ಕೆಲ್ಸಕ್ಕೆ ಹೋಗ್ತಿದ್ರೆ ಅಲ್ಲೂ ಸ್ಪರ್ಧೆ, ಬಿಸ್ನೆಸ್ ಮಾಡ್ತಾ ಇದ್ರೆ ಅಲ್ಲೂ ಸ್ಪರ್ಧೆ, ಮನೆಯಲ್ಲೂ ಸ್ಪರ್ಧೆ, ಒಂದು ಇನ್ನೊಂದು ನಿಮ್ಮ ಜೊತೆಗೆ ಇನ್ನೊಂದು ಕೋ ಸೇರಿಸ್ಬಿಡ್ತಾರೆ. ಸೊ ನೀವು ಬೇಗ ಹೋಗಲೇಬೇಕಾದ ಪರಿಸ್ಥಿತಿ, ಯಾಕಂದ್ರೆ ಇಲ್ಲಿ ಇನ್ನೊಂದು ಸ್ಪರ್ಧೆ ಕೊಡ್ತಾ ಇದೆ ನಿಮಗೆ ಅಂತ. ನೀವು ಲೇಸಿನೆಸ್ ಮಾಡಕ್ ಬರಲ್ಲ, ತುಂಬ ಎದ್ದು ಬಿದ್ದು ಓಡಬೇಕಾದ ಪರಿಸ್ಥಿತಿ ಇರುತ್ತೆ. ಇಲ್ಲಿ ಸೋಲೇಬಾರದು. ಈ ಸ್ಪರ್ಧೆಯಲ್ಲಿ ನೀವು ಸೋತ್ರೆ ಬಹಳ ನಷ್ಟ ಆಗುತ್ತೆ ನಿಮಗೆ. ಸೊ ಉದ್ಯೋಗ ಕಳ್ಕೊಳ್ಳುವಂಥದ್ದು ಇರಬಹುದು, ಅಥವಾ ವ್ಯಾಪಾರ ಕಳ್ಕೊಂಡು ನಷ್ಟ ಮಾಡ್ಕೊಳ್ತಕ್ಕದ್ದು ಇರಬಹುದು, ಹೆಸರು ಹಾಳಾಗ್ತಕ್ಕಂಥದ್ದು ಇರಬಹುದು, ತುಂಬ ಬೇರೆ ಬೇರೆ ಅಂದ್ರೆ ಸಮಸ್ಯೆ ಒಂದು ಬೇರೆ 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 ರೀತಿಯ ಇದನ್ನು ನೀವು ಎದುರಿಸಬೇಕಾಗ್ತದೆ. ಸ್ಪರ್ಧೆ ಅಂತಂದಾಗ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಜಾಸ್ತಿ ತುಂಬಿಕೊಳ್ಬೇಕಾಗತ್ತೆ. ಸೊ ದಯವಿಟ್ಟು ನಾನು ನಿಮ್ಗೆ ಹೇಳ್ತಕ್ಕಂಥದ್ದು, ನೀವು ಶುಕ್ರನ ಆರಾಧನೆ ಜಾಸ್ತಿ ಮಾಡಿ, ದುರ್ಗಾ ಸ್ತೋತ್ರ ಪಠನೆ ಮಾಡಿ, ದುರ್ಗಾ ಕವಚ, ದೇವಿ ಕವಚ ಅಂತ ಇರುತ್ತೆ, ಅದನ್ನು ಕೇಳಿಸ್ಕೊಳ್ಳಿಲ್ಲ. ಲಲಿತಾ ಸಹಸ್ರನಾಮ ಪ್ರತಿದಿನ ಕೇಳಿಸ್ಕೊಂಡ್ರು ಕೂಡ ತುಂಬ ಅನುಕೂಲ ಆಗುತ್ತೆ. ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸಿದ್ರು ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ನಾವು ವಿಶೇಷವಾಗಿ ಶುಕ್ರ ಶಾಂತಿ ಮಾಡ್ತಾ ಇದ್ದೀವಿ. ಆ ಸುದರ್ಶನ ಹೋಮ ಇದೆ, ಒಂದೊಂದು ಸಮಸ್ಯೆಗೆ ಒಂದೊಂದು ರೀತಿಯ ದ್ರವ್ಯಗಳಿಂದ ನಾವು ಸುದರ್ಶನ ಹೋಮವನ್ನು ಮಾಡ್ತೇವೆ. ಷಡ್ದ್ರವ್ಯ ಸುದರ್ಶನ ಹೋಮ, 6 ರೀತಿಯ ಸಮಸ್ಯೆಗಳು, 6 ರೀತಿಯ ವಿಭಿನ್ನವಾದ ದ್ರವ್ಯಗಳಿಂದ ಷಡ್ದ್ರವ್ಯ ಮಹಾ ಸುದರ್ಶನ ಹೋಮವನ್ನು ಮಾಡಿ ಅದರೆಲ್ಲ ಅಭಿಮಂತ್ರಿತ ಈ ಕರುಂಗುಲಿ ಮಾಲೆ ನಿಮಗೊಂದು ಸ್ವಲ್ಪ ಸ್ಪರ್ಧೆಯಲ್ಲಿ ಜಯವನ್ನು ಕೊಡುತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಅಂತ ಅದು ಬೇಕಾದ್ರೆ ನೀವು ಯಾವುದೇ ರೀತಿಯ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇದ್ದಾರೆ, ಸೆಲೆಬ್ರಿಟೀಸ್ ಆಗೋದು ಅವ್ರ ಜೀವನದಲ್ಲಿ ಸ್ವಲ್ಪ ಸಕ್ಸಸ್ ಕಂಡಾಗ. ಅಂತಹ ಸೆಲೆಬ್ರಿಟೀಸ್ ಕೂಡ ಈ ಒಂದು ಕರುಂಗಾಲಿ ಮಾಲೆಯನ್ನು ಧಾರಣೆ ಮಾಡ್ತಾರೆ. ಅಂದ್ರೆ ಸಕ್ಸಸ್ಗೆ ಇದಕ್ಕೆ ಎಷ್ಟು ಪೂರಕವಾಗಿರುತ್ತೆ ಕರುಂಗಾಲಿ ಮಾಲೆ ಅಂತ ತಿಳ್ಕೊಳ್ಳಿ. ಸೊ ಅದರಿಂದ ಸಂಕಲ್ಪ ಸೇವೆ ಕೊಟ್ಟರೆ ಇದನ್ನ ನೋ ಎಕ್ಸ್ಟ್ರಾ ಚಾರ್ಜ್, ಬರೀ ಸಂಕಲ್ಪ ಸೇವಾ ಮೊತ್ತ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನಾವು ಇದನ್ನು ಕೊಡ್ತಾ ಇದ್ವಿ. ಹೋಮ ಮಾಡಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು, ಇಲ್ಲ ಸಿಂಪಲ್ ಪರಿಹಾರ, ಇಲ್ಲ ವಿಶೇಷ ಪರಿಹಾರ, ಯಾವುದಾದ್ರೂ ಒಟ್ಟು ಪರಿಹಾರ ಮಾಡ್ಕೊಳ್ಳಿ. ಐದನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಕರ ರಾಶಿಯವರಿಗೆ ಲಾಭಾಧಿಪತಿ ಆಗತಕ್ಕಂಥವನು ಕುಜಗ್ರಹನೇ ಆಗಿರುತ್ತಾನೆ. ವ್ಯಯಾಧಿಪತಿ ಗುರು, ಲಾಭಾಧಿಪತಿ ಕುಜ ನಿಮಗೆ. ಸೊ ಕುಜಗ್ರಹ ಸಪ್ತಮದಲ್ಲಿ ನೀಚ ಸ್ಥಿತಿ, ನಂತರ ಅಷ್ಟಮದಲ್ಲಿ ಕೇತು ಯುತಿ. ಸೊ ನೀವೇನಾಗ್ಬಿಡುತ್ತೆ, ಒಂದು ಈ ಹೂಡಿಕೆ ಮಾಡಿದಾಗ ಮೊದಲ ವಾರ ಅದ್ಭುತವಾದ ನಷ್ಟವೇ. ಯಾಕೆ ಅಂದ್ರೆ ಲಾಭಾಧಿಪತಿಗೆ ನೀಚ ಸ್ಥಿತಿಯಲ್ಲಿದ್ದರೆ ನಿಮಗೆ ಎಲ್ಲಿ ಲಾಭ ಸಿಗುತ್ತೆ? ಸೊ ಆದ್ರಿಂದಾಗಿ ನೀವು ಎನಿ ಬಿಸ್ನೆಸ್, ನೀವು ಮಕರ ರಾಶಿಯವರಾಗಿದ್ದು ಯಾವುದೇ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತೀರಾ ಅಂದ್ರೆ ಜೂನ್ ತಿಂಗಳ ಮೊದಲ ವಾರ ತುಂಬಾ ಲಾಸ್ ಆಗತ್ತೆ. ಹಾಗಂತ ನೀವೇನ್ ಮಾಡ್ತೀರಾ, ಎರಡನೇ ವಾರದಿಂದನೇ ಅತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡುವ ಸಾಧ್ಯತೆ ಲಾಭದ ಆಸೆಗೆ. ಯಾಕೆಂದ್ರೆ ಕೇತು ಕುಜ ಯುತಿ ಆದ ಅಂದ್ರೆ ಆಸೆ ಜಾಸ್ತಿ ಮಾಡ್ತಾನೆ. ಇಲ್ಲಿ ಕಳೆದ್ರೂ ಪರವಾಗಿಲ್ಲ, ನಾನು ಮತ್ತಿಲ್ಲೇ ಸಂಪಾದನೆ ಮಾಡಿ ತೋರಿಸ್ತೀನಿ ಅಂತ. ಅವಾಗ ನೀವೇನ್ ಕಳ್ಕೊಂಡಿದ್ರಲ್ಲ ಅದು 3 ಪಟ್ಟಷ್ಟು ಮತ್ತೆ ಇನ್ವೆಸ್ಟ್ ಮಾಡಿ ದೊಡ್ಡದಾಗಿ ಪ್ರಾಫಿಟ್ ಹೊಡಿಬೇಕು ಈ ಸಲ ಅನ್ನೋ ರೀತಿಯಲ್ಲಿ ಏನೋ ಒಂದು ಪ್ರಯತ್ನ ನಡೀತೆ ನಿಮ್ಮದು. ನನ್ನ ಪ್ರಕಾರ ಅದೆಲ್ಲ ಮೂರ್ಖತ್ವ ಆಗ್ಬಿಡುತ್ತೆ. ದಯವಿಟ್ಟು ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ಹಾಸಿಗೆ ಇದ್ದಷ್ಟೇ ಕಾಲ್ಚಾಚಿ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆಗಳು ಮಾಡಬೇಕಾ, ಮುನ್ನ ಒಮ್ಮೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡ್ತೇನೆ. ಕಡ್ಡಾಯವಾಗಿ ನೀವು ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆಗಳನ್ನು ಮಾಡಕ್ಕೆ ಹೋಗ್ಬೇಡಿ. ಏನಾಗುತ್ತೆ ಮುಂದೆ ಅಂತಲೇ ಗೊತ್ತಿಲ್ಲ ನಿಮಗೆ. ಎಲ್ಲ ನನಗೆ ಗೊತ್ತು ಅನ್ನುವ ಭಾವನೆ ಬಂದು ನಿಮಗೆ ಒಂದು ಒಂದು ಮಾಯೆಯಲ್ಲಿ ಸಿಲುಕೊಂಡು ನೀವು ಇನ್ವೆಸ್ಟ್ ಮಾಡ್ಕೊಂಡು, ಅಯ್ಯೋ ಗುರುಗಳೇ ನೀವು ಹೇಳಿದ್ರಿ ಬಟ್ ನನಗೆ ಅದು ನನಗೆ ಆಗಲಿಲ್ಲ, ಅದು ಆ ಟೈಮಲ್ಲಿ ಮಾಡಿಬಿಟ್ಟೆ ಅಂದರೆ ಅದು ಸಿಟ್ಟಲ್ಲಿ ಕುಯ್ಕೊಂಡು ಮುಗು ಸಮಾಧಾನ ಅನ್ಸ್ಕೊಳಕ್ಕಾಗಲ್ಲ ನನಗೆ. ಆ ಟೈಮಲ್ಲಿ ಕಳ್ಕೊಂಡ್ರೆ 2 ಪಟ್ಟು 3 ಪಟ್ಟು ಅಷ್ಟು ಕಳ್ಕೊಂಡ್ರೆ ಮತ್ತೆ ವಾಪಸ್ ಸಂಪಾದನೆ ಮಾಡಿ ಜೀವನದಲ್ಲಿ ಮೇಲೆ ಬರೋಷ್ಟರಲ್ಲಿ ಎಷ್ಟು ಸಮಸ್ಯೆ, ನಿಮ್ಮನ್ನ ಮೇಲೆ ಎಷ್ಟು ಡಿಪೆಂಡೆನ್ಸ್ ಇರ್ತಾರೆ. ನೀವು ಸ್ತ್ರೀಯರಾಗಿದ್ದರೆ ಗಂಡ ಮಕ್ಕಳು ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ, ನೀವು ಪುರುಷರಾಗಿದ್ದರೆ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಎಲ್ಲರೂ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ಸೊ ಅದರಿಂದ ನೀವು ತುಂಬ ನಿಮ್ಮ ಪ್ರಾಮುಖ್ಯತೆ ತುಂಬ ಜಾಸ್ತಿ ಇದೆ. ಸೊ ಅದರಿಂದ ನೀವು ಮಾಡುವ ಚಿಕ್ಕ ಎಡವಟ್ಟು ದೊಡ್ಡ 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 ರೀತಿಯಲ್ಲಿ ವಾಪಸ್ ಸಮಸ್ಯೆಗಳನ್ನು ಕೊಡ್ಬೋದು. ಸೊ ಬಹಳ ಎಚ್ಚರಿಕೆಯಿಂದ ಇಡಬೇಕು ಹೂಡಿಕೆ. ಅಷ್ಟೇ ಅಲ್ಲ, ನನಗೆ ವಿವಾಹಿತ ಮಕರ ರಾಶಿಯ ಸ್ತ್ರೀಯರಿಗೂ ಹೇಳ್ತೇನೆ, ಅಷ್ಟಮದಲ್ಲಿ ಕುಜಕೇತು ಯುತಿ ಅಂತಂದರೆ ವಿವಾಹಿತ ಮಕರ ರಾಶಿಯ ಸ್ತ್ರೀಯರು ಯಜಮಾನರ ಆರೋಗ್ಯದ ಬಗ್ಗೆ ತೀರಾ ಜಾಸ್ತಿ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಮಾಂಗಲ್ಯ ಸ್ಥಾನದಲ್ಲಿ ಎರಡೆರಡು ಪಾಪಗ್ರಹಗಳಾಗ್ಬಿಡುತ್ತೆ. ಸೊ ಅದರಿಂದ ಬಹಳ ಇಂಪಾರ್ಟೆಂಟ್. ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ, ಸಂಕಲ್ಪ ಸೇವೆ ಕೊಟ್ಕೊಂಡು ಧಾರಣೆ ಮಾಡ್ಕೊಳ್ಬಹುದು ಕರುಂಗಾಲಿ ಮಾಲೆಯನ್ನು, ತುಂಬ ಒಳ್ಳೆಯದು. ಇಲ್ಲ ನೀವು ವಿಶೇಷವಾಗಿ ದುರ್ಗಾರಾಧನೆ, ಗಣಪತಿ ಆರಾಧನೆ, ಸುಬ್ರಹ್ಮಣ್ಯ ಆರಾಧನೆಗಳು ಮಾಡಿಕೊಂಡ್ರು ಕೂಡ ತುಂಬ ಒಳ್ಳೆಯದೇ. ಇನ್ನು ವಿಶೇಷವಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಪರಿಹಾರ ಏನಪ್ಪಾ ಅಂತಂದ್ರೆ, ಮೇ 27ನೇ ತಾರೀಕು ಮಂಗಳವಾರ ಅಮಾವಾಸ್ಯೆಯ ದಿವಸ ಬಹಳ ವಿಶೇಷವಾದಂತಹ ದಿವಸ, ಪರ್ವಕಾಲ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ಬಹಳ ಪ್ರಮುಖವಾಗಿ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಂತ ಒಂದು ವಿಶೇಷವಾದಂಥ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆನೂ ಒಂದೆರಡು ಸಲ ಮಾಡಿದಾಗ ಬಹಳಷ್ಟು ಜನ ಪಾಸಿಟಿವ್ ರಿಸಲ್ಟ್ಸ್ ಅನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಪರಿಹಾರ ಮಾಡಿದೆ ಗುರುಗಳೇ ಅಂತ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಚಕ್ಷುಷೋ ಹೇತೆ ಮನಸೋ ಹೇತೆ ವಾಚೋ ಹೇತೆ ಬ್ರಹ್ಮಣೋ ಹೇತೆ. ಕೆಲವರು ನೋಡಿದ್ರೆ ನಮಗೆ ದೃಷ್ಟಿ ಆಗ್ಬಿಡುತ್ತೆ, ಕೆಲವ್ರ ಬಗ್ಗೆ ಮಾತಾಡಿ ಮಾತಾಡಿ ದೃಷ್ಟಿಯನ್ನು ಹಾಕ್ತಾರೆ, ಕೆಲವರು ಮಾಟ ಮಂತ್ರ ಮಾಡಿ ದೃಷ್ಟಿ ಹಾಕ್ತಾರೆ, ಕೆಲವರು ಮನಸ್ಸಲ್ಲೇ ಹೊಟ್ಟೆ ಉರ್ಕೊಂಡು ಉರ್ಕೊಂಡು ನಮ್ಮ ಮೇಲೆ ದೃಷ್ಟಿ ಮಾಡಾಕ್ತಾರೆ. ಸೊ ಅದಕ್ಕೆ ಅಂತ್ಯವೇ ಇಲ್ಲ. ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆಲ್ಲ ಔಷಧಿ ಇದೆ ಅಂತ. ಸೊ ವ್ಯಕ್ತಿಯನ್ನು ಹಿಡ್ಕೋಬಹುದು, ವ್ಯಕ್ತಿಯ ಮನಸ್ಸನ್ನು ಹಿಡ್ಕೊಳಕ್ಕಾಗಲ್ಲ, ಅವನ ಯೋಚನೆಗಳನ್ನು ಹಿಡ್ಕೊಳಕ್ಕಾಗಲ್ಲ. ಸೊ ಅವಾಗ ಊರ ಮೇಲಿರೋ ಮುಳ್ಳ ನಾವು ತೆಗಿಯೋಕ್ಕಾಗಲ್ಲ, ನಮ್ಮ ಖಾಲಿ ಚಪ್ಪಲಿ ಹಾಕೊಂಡು ಓಡಾಡಬೇಕಾಗತ್ತೆ. ಸೊ ಅದರಿಂದ ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೊಳ್ಳೋಕೆ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಷ್ಟೇ ಅಲ್ಲ, ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಅಂತ ಒಂದು ಮಾಡ್ತಾ ಇದ್ದೇವೆ. ಅದರಲ್ಲಿ 6 ವಿಧದ ವಿಶೇಷವಾದ ವಿಭಿನ್ನವಾದಂತಹ ದ್ರವ್ಯಗಳನ್ನು ಬಳಸಿ ಸುದರ್ಶನ ಹೋಮವನ್ನು ಮಾಡ್ತೇವೆ. ಒಂದೊಂದು ದ್ರವ್ಯ ನಿಮ್ಮ ಒಂದೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ತದೆ. ಒಂದು ದ್ರವ್ಯ ನಿಮ್ಮ ಆರೋಗ್ಯ ಬಾಧೆ ಪರಿಹಾರ ಮಾಡಿದ್ರೆ, ಇನ್ನೊಂದು ದ್ರವ್ಯ ನಿಮ್ಮ ಆರ್ಥಿಕ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಮತ್ತೊಂದು ನಿಮ್ಮ ಮಾಟಮಂತ್ರ ದೃಷ್ಟಿದೋಷ ಪರಿಹಾರಗಳನ್ನು ಮಾಡುತ್ತೆ, ಮತ್ತೊಂದು ನಿಮ್ಮ ವ್ಯಾಪಾರ ವ್ಯವಹಾರಾದಿಗಳನ್ನು ಪರಿಹಾರ ಮಾಡಿ ಒಳ್ಳೆಯ ಧನಧಾನ್ಯ ಸಮೃದ್ಧಿ ಕೊಡುತ್ತೆ, ಇನ್ನೊಂದು ನಿಮ್ಮ ಉದ್ಯೋಗ ಬಾಧೆಗಳನ್ನು ಪರಿಹಾರ ಮಾಡುತ್ತೆ. ಹೀಗೆ ಒಂದೊಂದು ದ್ರವ್ಯ ಒಂದೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡುವ ಅದ್ಭುತವಾದ ಮಹಾ ಷಡ್ದ್ರವ್ಯ ಮಹಾ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮಂಗಳವಾರ ಅಮಾವಾಸ್ಯೆ ಬಂದಿದೆ, ಆದ್ದರಿಂದ ಕಾಲಭೈರವೇಶ್ವರನ ಆರಾಧನೆ ಅದ್ಭುತವಾದ್ದು. ಆರೋಗ್ಯ ಬಾಧೆ, ಮಾಟ ಮಂತ್ರ, ದೃಷ್ಟಿದೋಷ ಎಲ್ಲ ನಿಮ್ಮ ಪಾದಗಳನ್ನು ಪರಿಹಾರ ಮಾಡೋದು. ಅಘೋರಿಗಳು ಸಹ ಕಾಲಭೈರವೇಶ್ವರನ ಆರಾಧನೆಯನ್ನ ನಿತ್ಯ ನೂತನವಾಗಿ ಮಾಡ್ತಾರೆ. ಎಷ್ಟೋ ಜನಕ್ಕೆ ಮನೆ ದೇವರೇ ಕಾಲಭೈರವೇಶ್ವರ, ಬಹಳ ಪವರ್ಫುಲ್ ಆಗಿರತಕ್ಕಂಥವನು. ಸೊ ಮಂಗಳವಾರ ಅಮಾವಾಸ್ಯೆ ನಾವು ಮಹಾ ಕಾಲಭೈರವೇಶ್ವರ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಇನ್ನು ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು, ಈ ಗಂಡ ಹೆಂಡತಿ ಜಗಳೆಲ್ಲ ಪರಿಹಾರವಾಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸೊ ಗುರು ಶಾಂತಿ, ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರೋವರಿಗೆ ಆ ಗುರುಬಲ ಚೆನ್ನಾಗಿ ಕೆಲಸ ಮಾಡಬೇಕು. ಗುರು ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾರ್ಧ ಏನೋ ಸಾಡೆ ಸಾತಿ ಸಮಸ್ಯೆ ಅಥವಾ ಯಾವುದೇ ರೀತಿ ಶನಿ ಸಮಸ್ಯೆ ಇರಲಿ, ಶನಿ ಮಹಾದಶೆ, ಭುಕ್ತಿ, ಎಲ್ಲೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಿ ಶನೇಶ್ವರ ಗ್ರಹಾನುಗ್ರಹವಾಗಬೇಕು. ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ, ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಒಂದು ಒರಿಜಿನಲ್ ಕರುಂಗಾಲಿ ಮಾಲೆ ನಾನು ಏನು ಧಾರಣೆ ಮಾಡ್ಕೊಂಡಿದ್ದೇನೆ, ಸ್ಕ್ರೀನ್ ಮೇಲೆ ನಿಮಗೆ ಏನು ಕಾಣ್ತಾ ಇದೆ, ಈ ಕರುಂಗಾಲಿ ಮಾಲೆಯನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳಿಗೂ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಒಂದು ಸಂಕಲ್ಪ ಸೇವೆಗೆ ಒಂದು ಕರುಂಗಾಲಿ ಮಾಲೆ. ಈ ಹಿಂದೆ ಕೊಟ್ಟಿದ್ದೇವೆ ಈ ಕರುಂಗಾಲಿ ಮಾಲೆಯನ್ನ. ಬಹಳಷ್ಟು ಪಾಸಿಟಿವ್ ಏನು ರಿಪೋರ್ಟ್ಸ್ ಬಂತು, ಬಹಳಷ್ಟು ಜನ ನಮಗೆ ಹೇಳಿದ್ರು ಇನ್ನೂ ಬೇಕು ಅಂತ. ಆದರೆ ನಮ್ಮ ಹತ್ರ ಸ್ಟಾಕ್ ಇಲ್ಲ, ಅದು ತುಂಬ ಲಿಮಿಟ್. ಯಾಕಂದರೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ ಅದನ್ನು ಸಿದ್ಧಪಡಿಸಿ ಪ್ರೊಕ್ಯೂರ್ ಮಾಡಿ ಮಾಲೆಗಳು ಮಾಡಿಸಿ ನಾವು ಸಿದ್ಧಪಡಿಸಿ ಇಟ್ಟುಕೊಂಡು ನಾವು ನಿಮಗೆ ಕೊಡಬೇಕಾಗ್ತದೆ. ಇಲ್ಲ ಅಂದರೆ ಬಹಳ ಕಷ್ಟ. ಆಮೇಲೆ ಮಾರ್ಕೆಟಲ್ಲಿ ಬಹಳಷ್ಟು ಡೂಪ್ಲಿಕೇಟ್ ಓಡಾಡ್ತಾ ಇದೆ. ಒರಿಜಿನಲ್ ಕರುಂಗಾಲಿ ಬೇಕು ಅಂದರೆ ಇದನ್ನು ಪ್ರೊಕ್ಯೂರ್ ಮಾಡೋದೇ ಬಹಳ ಕಷ್ಟವಾಗಿದೆ. ಸೊ ಅದರಿಂದ ಈಗೂ ಖಾಲಿಯಾಗೋಯ್ತು ಅಂದರೆ ಮತ್ತೆ ಯಾವಾಗ ಕೊಡ್ತೀವಿ ಗೊತ್ತಿಲ್ಲ ನನಗೆ. ಯಾಕಂದರೆ ಮತ್ತೆ ಒರಿಜಿನಲ್ ಪ್ರೊಕ್ಯೂರ್ ಮಾಡೋಕ್ಕೆ ಇನ್ನೆಷ್ಟು ತಿಂಗಳುಗಳು ಬೇಕು ಸಹ ಗೊತ್ತಿಲ್ಲ ನಮಗೆ. ಆದ್ದರಿಂದ ಮತ್ತೆ ಪುನಃ ಬಹಳ ಕಷ್ಟಪಟ್ಟು ಈ ಬಾರಿ ಮತ್ತೆ ಪುನಃ ಕರುಂಗಾಲಿ ಮಾಲೆಯನ್ನೇ ಕೊಡ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾನು ಅಮಾವಾಸ್ಯೆ ಮಂಗಳವಾರ ಬೆಳಗ್ಗೆ ಲೈವಲ್ಲೇ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನೀವು ಕೇಳಿಸ್ಕೊಳ್ಬಹುದು, ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಬಹುದು, ನೋಡಬಹುದು. ಹಾಗೂ ಎಲ್ಲ ಹೋಮಗಳನ್ನು ಸಹ ನೀವು ಲೈವಲ್ಲಿ ನೋಡಬಹುದು. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಹಾಗೂ ಈ ಒರಿಜಿನಲ್ ಕರುಂಗಾಲಿ ಮಾಲೆ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಬುಧವಾರದಿಂದ ಆಚೆ ಕಳಿಸ್ಕೊಟ್ಬಿಡ್ತೇವೆ ಇಲ್ಲಿಂದ. ಸೊ ಎಷ್ಟೆಲ್ಲ ಸುಲಭ ಮಾಡಿಕೊಡ್ತಾ ಇದ್ದೇವೆ ನಿಮಗೆ ಈ ವಿಚಾರವನ್ನು. ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ವಿವರಗಳನ್ನು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾರೆ, ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಪೇಜನ್ನು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.